2-2 ಸಾವಿರ ಕೊಡೋ ಅಷ್ಟು ಅವಶ್ಯಕತೆ ಇರಲಿಲ್ಲ. ಫ್ರೀ ಯೋಜನೆಗಳೇನು ಬೇಕಾಗಿಲ್ಲ. ನಮ್ಮ ಕರ್ನಾಟಕನ ದಿವಾಳಿ ಮಾಡಿಬಿಡ್ತಾರೆ ಕಾಂಗ್ರೆಸ್ಸವರು. ಯಾವ ಸರ್ಕಾರ ಅಂತಲ್ಲ, ಕರೆಕ್ಟಾಗಿ ನಡ್ಸ್ಕೊಂಡು ಹೋಗೋರು ಬೇಕು. ಸುಮ್ಮನೆ ವೇಸ್ಟಾಗಿ ಸರ್ಕಾರ ಅನ್ನೋದಿದೆ ಅಷ್ಟೇ. DCM ಪೋಸ್ಟ್ಗಳಲ್ಲಿ ಇವಾಗ ಕಿತ್ತಾಡ್ತಾ ಇದ್ದಾರೆ, ಎಲ್ಲರನ್ನೂ ಮಾಡಬೇಕು ಅಂತ. ಅದರಲ್ಲಿ ಈ ಬೆಲೆ ಏರಿಕೆಗಳು ಏನು ಮಾಡೋದು? ಜನಸಾಮಾನ್ಯರು ಏನು ಮಾಡೋಕ್ಕಾಗುತ್ತೆ? ರೈತರಿಗೇನು ಕೊಡಲ್ಲ ಅವರು. ಗ್ರಾಹಕರ ಹತ್ರ ಕಿತ್ಕೊತಾರೆ, ರೈತರಿಗೆ ಲಾಸ್ ಮಾಡ್ತಾ ಇದ್ದಾರೆ. ರೈತರಿಗೇನು ಕೊಡ್ತಾ ಇಲ್ಲ ಅವರು. ತರಕಾರಿ ಆಗ್ಬೋದು, ಎಲ್ಲ ಡೌನ್ ಮಾಡ್ತಾ ಇದ್ದಾರೆ. ಇವಾಗ ಟೊಮೆಟೊ ಎಲ್ಲ ಡೌನ್ ಆಗ್ತಾ ಇದೆ, ಬೀನ್ಸು ಡೌನ್ ಆಗ್ತಾ ಇದೆ. ಅದು ನಮ್ಮ ರಾಜ್ಯ ಸಾಲದು ಅಂದ್ಬಿಟ್ಟು ಮುಂಬೈ ಹತ್ರ ನಾಸಿಕಿಂದ ತರಿಸ್ತಾ ಇದ್ದಾರೆ ಟೊಮೆಟೊನ. ನಾವೊಬ್ಬ ರೈತರಾಗಿ ಹೇಳ್ತಾ ಇದ್ದೀವಿ, ಎಲ್ಲ ಆ ಕಡೆಯಿಂದ ತರಿಸ್ತಾ ಇದ್ದಾರೆ. ಟ್ರಾನ್ಸ್ಪೋರ್ಟ್ ಆ ಕಡೆಯಿಂದ ತರಿಸಿ ಈ ಕಡೆ ಡೌನ್ ಮಾಡ್ತಾ ಇದ್ದಾರೆ ತರಕಾರಿ ಬೆಲೆಗಳು. ರೈತರು ಏನು ಮಾಡಬೇಕು? ಸಾಕು, ಈ ಸರ್ಕಾರ ನೋಡ್ಬಿಟ್ಟಿದ್ದೀವಿ, 1.5 ವರ್ಷ ಆಗಿದೆಯಲ್ಲ, ಸಾಕು. ಇನ್ಯಾವ ಸರ್ಕಾರ ಬಂದ್ರೂ ಅಷ್ಟೇ, BJP, JDS, Congress ಬಂದರೂ ಇಷ್ಟೇ. ನಮ್ಮನ್ನು ಆಳ್ತಾರೆ ಹೊರತು, ನಮ್ಮ ಹತ್ರ ಇರೋದು ಕಿತ್ಕೊಂತಾರೆ ಹೊರತು, ಅವ್ರ ಜೋಬುಗಳು ತುಂಬಿಸ್ಕೊಂಡು ಅವ್ರ ಮನೇಲಿ ಅವ್ರು ಇರ್ತಾರೆ. ಬಡವರು ಬಡವರಾಗೇ ಇದ್ದಾರೆ, ಸಾವುಕಾರ ಸಾವುಕಾರಾಗೇ ಇರ್ತಾರೆ. ಏನೂ ಇಲ್ಲ. ಲೇಡೀಸ್ ಕೊಟ್ಟಿದ್ದಾರೆ, ಅದು ಏನು ನಮ್ಮ ಹತ್ರ ಕಿತ್ಕೊಂಡು ಲೇಡೀಸ್ ಕೊಡ್ತಾ ಇದ್ದಾರೆ. ಇನ್ನೇನು ಮಾಡ್ತಾರೆ ಅವರು? ಎಣ್ಣೆ ಲಿಕ್ಕರ್ ಬೇರೆ ಜಾಸ್ತಿ ಮಾಡಿದ್ದಾರೆ, ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ. ಇನ್ನು ಇದರಲ್ಲಿ ಕಿತ್ಕೊಂತಾರೆ, ಅವರು ಕೊಡ್ತಾರೆ ಲೇಡೀಸ್ಗೆ. ನಮ್ಮ ದುಡ್ಡು ನಮಗೆ ಕೊಡೋಕೆ ಅವರೇ ಬೇಕಾ ಹೇಳ್ರಿ?